ಎಂಟನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಎಂಟನೆಯ ತರಗತಿಯ ಅಧ್ಯಾಯ ಹನ್ನೆರಡು ಶಿಲಾಗೋಳ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಸಾಗೋಣ, ಬನ್ನಿರಿ. ಅಭ್ಯಾಸಗಳು. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಭೂಖಂಡಗಳ ಮೇಲ್ಪದರ ಎಂದು ಶಿಲಾಗೋಳ ಅಥವಾ ಸಿಯಾಲ್ ಅನ್ನು ಕರೆಯುತ್ತಾರೆ. ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಕಾಲ್ಡೆರಾ ಎನ್ನುವರು. ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳ ಅಲೆಗಳು ಎಂದರೆ ಮೇಲ್ಮೈ ಅಲೆಗಳು. ಆರೋಹಿ ಮತ್ತು ಅವರೋಹಿ ಶಂಕುಗಳು ಅಂತರ್ಜಲಗಳಲ್ಲಿ ಸಾಮಾನ್ಯವಾಗಿರುತ್ತವೆ. ಮರಳು ದಂಡೆಗಳ ಮಾರುತಗಳ ಕಾರ್ಯದಿಂದ ನಿರ್ಮಿತವಾಗುತ್ತವೆ. ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರಗಳನ್ನು ತಿಳಿಸಿ. ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರಗಳೆಂದರೆ ಭೂಕವಚ, ಇಲ್ಲಿ ಮ್ಯಾಂಟಲ್, ಕೇಂದ್ರಗೋಳ. ಭೂಕವಚ ಅಂತಂದರೆ ಭೂಮಿಯ ಅತ್ಯಂತ ಮೇಲ್ಭಾಗದ ಪದರವಾಗಿದೆ. ಇದು ಹೆಚ್ಚಾಗಿ ಸಿಲಿಕಾ, ಅಲ್ಯೂಮಿನಿಯಂ ಮತ್ತು ಮ್ಯಾಗ್ನೀಸಿಯಂಗಳಿಂದ ಕೂಡಿದೆ. ಇದನ್ನು ಶಿಲಾಗೋಳ ಎನ್ನುವರು. ಮ್ಯಾಂಟಲ್ ಇದು ಭೂ ಮೇಲ್ಮೈಯಿಂದ ಸುಮಾರು ಎರಡು ಸಾವಿರದ ಒಂಬತ್ತು ಕಿಲೋಮೀಟರ್ಗಳ ಆಳದವರೆಗೆ ವಿಸ್ತರಿಸಿದೆ. ಇದರ ಮೇಲ್ಪದರದಲ್ಲಿನ ವಸ್ತುಗಳು ಭಾಗಶಃ ದ್ರವೀಕರಿಸಿದ ಸ್ಥಿತಿಯಲ್ಲಿರುವುದರಿಂದ ಇದನ್ನು ಶಿಲಾಪಾಕ ಮ್ಯಾಗ್ಮಾ ಎಂದು ಕರೆಯುವರು. ಕೇಂದ್ರಗೋಳ ಇದು ಭೂಮಿಯ ಮೇಲ್ಮೈನಿಂದ ಆರು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕಿಲೋಮೀಟರ್ ಆಳದವರೆಗೆ ಇರುವುದು. ಕೇಂದ್ರಗಳು ಪ್ರಧಾನವಾಗಿ ನಿಕ್ಕಲ್ ಮತ್ತು ಕಬ್ಬಿಣ ವಸ್ತುಗಳಿಂದ ಕೂಡಿರುತ್ತದೆ. ಇದರಿಂದ ಕೇಂದ್ರ ವಲಯವನ್ನು ನೀಫೆ ಎನ್ನುವರು. ಕಾರ್ಯಾಚರಣೆಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳನ್ನು ಹೆಸರಿಸಿ. ಜಾಗೃತ ಜ್ವಾಲಾಮುಖಿಗಳು ನಿರಂತರವಾಗಿ ಸ್ಫೋಟಗೊಂಡು ಲಾವಾರಸ, ಅನಿಲ, ಬೂದಿ ಇತ್ಯಾದಿಗಳನ್ನು ಹೊರಚಿಮ್ಮುವ ಜ್ವಾಲಾಮುಖಿಗಳಿಗೆ ಜಾಗೃತ ಜ್ವಾಲಾಮುಖಿಗಳು ಎನ್ನುವರು.
ಸುಪ್ತ ಜ್ವಾಲಾಮುಖಿಗಳು ಒಮ್ಮೆ ಸ್ಫೋಟಿಸಿ ಅನಂತರ ಬಹುಕಾಲ ಕಾರ್ಯಾಚರಣೆ ನಡೆಸದೆ ಸುಪ್ತವಾಗಿದ್ದು ಯಾವಾಗಲೋ ಒಮ್ಮೆ ಜಾಗೃತವಾಗಿ ಕಾರ್ಯಾಚರಣೆ ನಡೆಸುವ ಜ್ವಾಲಾಮುಖಿಗಳನ್ನು ಸುಪ್ತ ಜ್ವಾಲಾಮುಖಿ ಎನ್ನುವರು. ಲುಪ್ತ ಜ್ವಾಲಾಮುಖಿಗಳು ಇವುಗಳು ಪುರಾತನ ಕಾಲದಲ್ಲಿ ಕಾರ್ಯಾಚರಣೆ ನಡೆಸಿದ್ದು ನಂತರದಲ್ಲಿ ಯಾವುದೇ ಕಾರ್ಯಾಚರಣೆ ನಡೆಸಿರುವುದಿಲ್ಲ. ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳನ್ನು ತಿಳಿಸಿ. ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ. ಇದು ನ್ಯೂಜಿಲ್ಯಾಂಡ್, ಫಿಲಿಪೈನ್ಸ್, ಕೊರೈಲ್ ದ್ವೀಪಗಳು, ಜಪಾನ್, ಅಮೆರಿಕ ಖಂಡಗಳ ಆ್ಯಂಡೀಸ್, ಪೇರು, ಚಿಲಿ ಮೊದಲಾದವುಗಳನ್ನು ಒಳಗೊಂಡಿದೆ. ಮೆಡಿಟರೇನಿಯನ್ ಸಮುದ್ರದ ಸುತ್ತಲಿನ ತೀರ ಪ್ರದೇಶ, ಭಾರತದ ಹಿಮಾಚಲ ಪರ್ವತ ಪ್ರದೇಶ ಶಿವಾಲಿಕ ಪ್ರದೇಶ ಎಂದು ಕರೆಯುತ್ತಾರೆ. ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳನ್ನು ಹೆಸರಿಸಿ. ವಾಯುಗೋಳದಲ್ಲಿನ ಉಷ್ಣಾಂಶ, ಮಳೆ, ಗಾಳಿ ಮುಂತಾದವುಗಳಿಂದ ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆ ಶಿಥಿಲೀಕರಣ. ಶಿಥಿಲೀಕರಣದ ವಿಧಗಳು: ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ, ಆಕ್ಸಿಡೇಷನ್, ಕಾರ್ಬ ಕಾರ್ಬೋನೇಷನ್, ಹೈಡ್ರೋ ಹೈಡ್ರೇಷನ್ ಬಂದಿರತಕ್ಕಂಥದ್ದು ಕಾರ್ಬೋನೇಷನ್, ಹೈಡ್ರೇಷನ್, ಸಲ್ಯೂಷನ್, ಜೈವಿಕ ಶಿಥಿಲೀಕರಣ. ಭೂ ಸವಕಳೀಕರಣ ಕರ್ತೃವಾಗಿ ನದಿಗಳು ನಿರ್ಮಿಸುವ ಭೂ ಸ್ವರೂಪಗಳನ್ನು ಹೆಸರಿಸಿರಿ. ನದಿಗಳ ಮೇಲ್ಕಣಿವೆ ಪಾತ್ರದಿಂದ ಆಳವಾದ ಕಂದರಗಳು, ಮಹಾಕಂದರ, ವಿ ಆಕಾರದ ಕಣಿವೆಗಳು, ಜಲಪಾತಗಳು ಮತ್ತು ಕುಂಭಕುಳಿಗಳು ಮೊದಲಾದ ಭೂಸ್ವರೂಪಗಳು ನಿರ್ಮಾಣವಾಗುತ್ತವೆ. ಮಧ್ಯ ಕಣಿವೆ ಪಾತ್ರದಿಂದ ಮೆಕ್ಕಲು ಬೀಸಣಿಗೆ, ನದಿಯು ನದಿಯ ತಿರುವುಗಳು ಮೊದಲಾದವು. ಕೆಳಕಣಿವೆ ಪಾತ್ರದಲ್ಲಿ ಪ್ರ ಪ್ರವಾಹ ಮೈದಾನ, ಸ್ವಾಭಾವಿಕ ದಡಕಟ್ಟೆ, ಶೃಂಗ ಸರೋವರ, ಮುಖಜಭೂಮಿ ಮೊದಲಾದ ಭೂಸ್ವರೂಪಗಳು ನಿರ್ಮಿತವಾಗುತ್ತವೆ. ಹಿಂದ್ ಹೊಂದಿಸಿ ಬರೆಯಿರಿ. ಸೀಮಾ, ಮರಳುಗಲ್ಲು, ಹೊರಕೇಂದ್ರ, ಬಿಸಿನೀರಿನ ಬುಗ್ಗೆ, ಲೋಯಸ್, ಸಾಗರಿಕ ವಲಯ ಮೇಲ್ಪದರು, ಘನಶಿಲೆ, ಭೂಕಂಪ, ಅಂತರ್ಜಲ, ಹಳದಿ ಮಣ್ಣು. ಈ ಕೆಳಗಿನವುಗಳನ್ನು ಅರ್ಥೈಸಿರಿ. ಜಲಶಿಲೆಗಳು ಸಾಮಾನ್ಯವಾಗಿ ಘನಶಿಲೆಗಳು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಿತವಾಗುವುದರಿಂದ ಇವುಗಳನ್ನು ಜಲಶಿಲೆಗಳು ಎಂದು ಕರೆಯುವರು. ಪೆಸಿಫಿಕ್ ಅಗ್ನಿವೃತ್ತ ಪೆಸಿಫಿಕ್ ಸಾಗರದ ಕರಾವಳಿಗಳಲ್ಲಿ ಅಂದರೆ Philippines, Japan, U S A, ಮಧ್ಯ ಮಧ್ಯ ಅಮೆರಿಕ, ದಕ್ಷಿಣ ಅಮೆರಿಕ ಇತ್ಯಾದಿಗಳಲ್ಲಿ ಜ್ವಾಲಾಮುಖಿಗಳಿವೆ. ಭೌತಿಕ ಶಿಥಿಲೀಕರಣ ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆಯಾಗದೆ ಒರಡು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಕ್ರಿಯೆಯನ್ನು ಭೌತಿಕ ಶಿಥಿಲೀಕರಣ ಎನ್ನುವರು.
ಶಿಲಾನಿಚಯಗಳು. ಹಿಮನದಿಯು ಸಾಗಾಣಿಕೆ ಮತ್ತು ಸಂಚಯ ಕಾರ್ಯಗಳನ್ನು ಜೊತೆಜೊತೆಯಲ್ಲಿಯೇ ನಿರ್ವಹಿಸುವುದು. ಸಂಚಯ ಕಾರ್ಯದಿಂದ ನಿರ್ಮಿತವಾಗಿರುವ ಮುಖ್ಯ ಸ್ವರೂಪಗಳೆಂದರೆ ಶಿಲಾನಿಚಯಗಳು. ಶಿಲಾನಿಚಯಗಳು ಹಿಮ ಹಿಮೀಕರಣದ ಪ್ರದೇಶದಲ್ಲಿ ಕಂಡುಬರುವ ಅತಿ ಮುಖ್ಯ ಭೂಸ್ವರೂಪಗಳು. ಇಂಗಾಲಾಧಿಕ್ಯ ಶಿಲೆಗಳು. ಜೀವಾವಶೇಷಗಳಾದ ಜಲಚರಗಳ ಚಿಪ್ಪುಗಳು, ಸಸ್ಯವರ್ಗ ಮತ್ತು ಪ್ರಾಣಿವರ್ಗಗಳ ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾದ ಜೈವಿಕ ಕಣಶಿಲೆಗಳಾಗುತ್ತವೆ. ಜೈವಿಕ ಕಣಶಿಲೆಗಳಿಂದಾಗಿ ಕ್ರಿಯೆಗಳಿಂದಾಗಿ ಕಣಶಿಲೆಗಳು ಕಲ್ಲಿದ್ದಲು ಉತ್ತಮ ಉದಾಹರಣೆಯಾಗಿದೆ. ಸುನಾಮಿ. ಸಮುದ್ರ ಮತ್ತು ಸಾಗರ ತಳದಲ್ಲಿ ಉಂಟಾಗುವ ಭೂಕಂಪನಗಳಿಂದ ಸೃಷ್ಟಿಯಾಗುವ ದೈತ್ಯಾಕಾರದ ಎತ್ತರವಾದ ಭೀಕರ ಅಲೆಗಳು ತೀರಕ್ಕೆ ಅಪ್ಪಳಿಸುತ್ತವೆ. ಇವುಗಳನ್ನು ಸುನಾಮಿ ಎಂದು ಕರೆಯುತ್ತೇವೆ. ಭೂಖಂಡ ಹಿಮನದಿ. ಪರ್ವತದ ಅತಿ ಎತ್ತರ ಭಾಗದಲ್ಲಿ ಮತ್ತು ಧ್ರುವ ಪ್ರದೇಶಗಳಲ್ಲಿ ಮಂಜುಗಡ್ಡೆಯ ಅಗಾಧವಾದ ಹಿಮರಾಶಿ ಕಂಡುಬರುತ್ತದೆ. ಹಿಮರಾಶಿಯು ಅದರ ಭಾರ ಮತ್ತು ಗುರುತ್ವಾಕರ್ಷಣ ಬಲದಿಂದ ಇಳಿಜಾರಿನವರೆಗೆ ಜಾರುವುದು ಹಿಮನದಿ ಎನ್ನುವರು. ಹಿಮರಾಶಿಯ ಕೆಳಭಾಗದಲ್ಲಿ ಹೆಚ್ಚು ಒತ್ತಡ ಕರಗಿ ಒತ್ತಡದಿಂದ ಕರಗಿ ಇದು ಜಾರನ್ನು ಅನುಸರಿಸಿ ಚಲಿಸುವುದು. ಬಿಸಿನೀರ ಚಿಲುಮೆ. ಪ್ರವೇಶ ಶಿಲೆಗಳಲ್ಲಿ ಭರ್ತಿಯಾದ ನೀರು ಕೆಲವು ಸನ್ನಿವೇಶಗಳಲ್ಲಿ ಸ್ವಾಭಾವಿಕವಾಗಿ ಹೊರಬೀಳುವುದು. ಬಿಸಿನೀರಿನ ಚಿಲುಮೆಗಳಲ್ಲಿ ಬಿಸಿನೀರು ಹೊರಬೀಳುವುದು. ಇವು ಸಾಮಾನ್ಯವಾಗಿ ಜ್ವಾಲಾಮುಖಿ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.